ಎಲ್ಲವನ್ನು ಕೂಡ ಎಕ್ಸಾಮಿನ್ ಮಾಡ್ತೀವಿ. ತನಿಖೆ ಮಾಡಿ ವರದಿಯನ್ನು ತರಿಸ್ಕೊಂಡು ಅದರ ಮೇಲೆ ಏನು ತೀರ್ಮಾನ ಮಾಡಬೇಕು ಅದನ್ನು ಮಾಡ್ತೇವೆ. ಯಾರನ್ನು ಕೂಡ ನಾವು ರಕ್ಷಣೆ ಮಾಡುವಂಥದ್ದಿಲ್ಲ ಮತ್ತು ಅನವಶ್ಯಕವಾಗಿ ಯಾರನ್ನು ಕೂಡ ಶಿಕ್ಷೆ ಮಾಡುವಂಥದ್ದು ಇಲ್ಲ. ಸತ್ಯಾಂಶ ಏನಿದೆ ಅದನ್ನು ನೋಡಿ ವರದಿ ತರಿಸ್ಕೊಂಡು ಅದ್ರ ಮೇಲೆ ಕ್ರಮ ತಗೊಳ್ತೀವಿ. ಈಗಾಗಲೇ ಇಬ್ಬರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೇವೆ. ಇನ್ಸ್ಪೆಕ್ಟರ್ನ, DYSP ಅವರನ್ನ ಸಸ್ಪೆಂಡ್ ಮಾಡಿದ್ದೇವೆ. ಮುಂದಿನ ಕ್ರಮ ವರದಿ ಬಂದ ಮೇಲೆ ಮುಂದಿನ ಕ್ರಮ ಮಾಡ್ತೇವೆ.
ಬಿಜೆಪಿ ಅವ್ರ ಅಲಿಗೇಷನ್ ಮಾಡಿ
ಘಟನೆಗಳನ್ನ ಯಾವುದನ್ನು ಕೂಡ ನಾವು ಲಘುವಾಗಿ ತಗೊಳ್ಳೋದಿಲ್ಲ.
ಬಿಜೆಪಿ
ಅವರು ಬಿಜೆಪಿಯವರು ಆಪಾದನೆ ಮಾಡ್ತಾರೆ, ಆದ್ರೆ ನಮಗೂ ಕೂಡ ಜವಾಬ್ದಾರಿ ಇದೆ. ನಾವು ಯಾವುದನ್ನು ಕೂಡ ಲಘುವಾಗಿ ತಗೊಳ್ಳೋದಿಲ್ಲ.
ಸರ್, ಈಗ ಸರ್ಕಾರ
ತನಿಖೆ ಆಗ್ಬೇಕಲ್ಲ, ತನಿಖೆ ಆದ್ಮೇಲೆ ಅದು ಕೂಡ ಬಂದ್ರೆ ಹೊರಗಡೆಯಿಂದ ಯಾರೋ ಬಂದಿದ್ರು ಗಲಾಟೆ ಮಾಡಿದ್ರು ಅಂತೇಳಿ ತನಿಖೆಯಲ್ಲಿ ಬಂದ್ರೆ ಆದ್ರೂ ಅದನ್ನು ಕೂಡ ನಾವು ಎಕ್ಸಾಮಿನ್ ಮಾಡಿ ಕ್ರಮ ತಗೊಳ್ತೀವಿ.
ನಿಷೇಧಿತ PFI ಸಂಘಟನೆ ಕಾರ್ಯಕರ್ತರು ಕೂಡ ಅದ್ರಲ್ಲಿ ಭಾಗಿಯಾಗಿದ್ರು. ಅವ್ರು ಬಂದು ಇಲ್ಲೇ ಉಳ್ಕೊಂಡ್ರು ಕೂಡ ನೋಡಿಲ್ಲ ಅಂತ.
ಹೇಳಿದ್ದಾರೆ, ನೋಡೋಣ, ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ಅಲ್ಲ, ತಮ್ಮ ಒಂದು ಹೇಳಿಕೆ ಇತ್ತಲ್ಲ ಸರ್, ಆಕಸ್ಮಿಕ ಅನ್ನುವಂತ ಹೇಳಿಕೆನೇ ಈಗ ಆಕಸ್ಮಿಕ ಗೃಹ
ಅಲ್ಲ,
ಬಿಡಿ, ಅದನ್ನ ನೋಡಿ, ಅದನ್ನ ಹೇಗ್ ಬೇಕಾದ್ರೂ ಟ್ವಿಸ್ಟ್ ಮಾಡ್ತಾರೆ.
ಸಚಿವರು ಅನ್ನುವಂತ
ಇವತ್ತು ಘಟನೆ ಬಗ್ಗೆ ಕ್ರಮ ತಗೊಂಡಿದ್ದೇವೆ. ಮುಂದೆ ವರದಿ ಬಂದ ಮೇಲೆ ಇನ್ನೂ ಹೆಚ್ಚಿನ ಕ್ರಮ ತಗೊಳ್ಳೋದಕ್ಕೆ ನಾವು ಯಾವುದೇ ಹಿಂಜರಿಯೋದಿಲ್ಲ. ಅಷ್ಟು ಬಿಟ್ರೆ
ಸರ್,
ಈಗ ಮುನಿರತ್ನ ಸರ್, ಮುನಿರತ್ನ ಅರೆಸ್ಟ್ ಕೇಸು ಬಹಳ ಅರ್ಲಿ ಆಯಿತು ರಾಜ್ಯ ಸರ್ಕಾರ.
ಬೇರೆ ಏನು ಹೇಳ.
ಈ ಹಿಂದೆ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಶಾಸಕರ ಮ್ಯಾಗೆ ಆದ್ರೂ ಕೂಡ ಆಗಿಲ್ಲ.
ಚೆನ್ನಾರೆಡ್ಡಿ ಅವರು ಬಂಧನ ಮಾಡ್ಲಿಲ್ಲ, ಆದ್ರೆ ಅವರನ್ನ ಬಂಧನ ಮಾಡ್ತು ಅಟ್ರಾಸಿಟಿ ಅಡಿಯಲ್ಲಿ ಅಂತ.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದು, ಯಾವಾಗ ಕೊಟ್ಟಿದ್ದು? ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ಪೊಲೀಸ್ನವರು ಆಕ್ಟ್ ಮಾಡಿದ್ದಾರೆ. ಹಾಗಾಗಿ ಅದರಲ್ಲಿ ಏನು ತಪ್ಪೇನಿದೆ? ಮುಂದೆ ಆಯ್ತು, ಹಿಂದೆ ಆಯ್ತು, ಅದೆಲ್ಲ ಅದನ್ನೆಲ್ಲ ವ್ಯಾಖ್ಯಾನ ಮಾಡ್ಬೋದು.
ಬಟ್ ಚೆನ್ನಾರೆಡ್ಡಿ ಆಗಿಲ್ಲ ಅಂತ ಶಾಸಕ.
ಆದ್ರೆ ಕಂಪ್ಲೇಂಟ್ ಬಂದ ತಕ್ಷಣ ಆಕ್ಟ್ ಮಾಡಿದ್ದಾರೆ.
ಸರ್, ಈಗ ಜೈಲಲ್ಲಿ ಮೊಬೈಲ್ ಸಿಗ್ತಾವ, ಲಾಂಗ್ ಸಿಗ್ತಾವೆ ಅಂದ್ರೆ ಅಡ್ಮಿನಿಸ್ಟ್ರೇಟರ್ ಯಾವ ರೀತಿ ಹೋಗಿದೆ?
ಯಾದಗಿರಿ ಶಾಸಕರು ಅರೆಸ್ಟ್ ಆಗ್ಲಿಲ್ಲ ಅಂತ ಆ ಕೇಸಲ್ಲಿ.
ಈಗ ಹಿಂದೇನೋ ಆಗಿದ್ದಂತ ಘಟನೆಗೆ
ಈಗಾಗ್ಲೇ ತನಿಖೆ ಆರಂಭ ಆಗಿದೆ. ಕಳೆದ ಬಾರಿನೂ ಕೂಡ ದರ್ಶನ್ ಅವರು ಸಂದರ್ಭದಲ್ಲಿ ಏನು ಪ್ರಕರಣ ಆಗಿತ್ತು, ಅದನ್ನ ಈಗ ನಾವು ತನಿಖೆ ಮಾಡಿ ವರದಿ ತಗೊಂಡು ಅವ್ರನ್ನೆಲ್ಲ ಈಗಾಗಲೇ ಬದಲಾಯಿಸಿದ್ದೀವಿ ಮತ್ತು ಇವರನ್ನು ಕೂಡ ಬೇರೆ ಬೇರೆ ಕಾರಾಗೃಹಗಳಿಗೆ ಕಳಿಸಿದ್ದೇವೆ. ಜೊತೆಗೆ ಏನು ಮೊನ್ನೆ ನಡೆದಂಥ ಘಟನೆಯಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕಾರಾಗೃಹಗಳಿಗೂ ಕೂಡ ಈಗಾಗಲೇ ಅದಕ್ಕೆ ತನಿಖೆ ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಕೂಡ ಅಂಥ ಘಟನೆಗಳಿದ್ರೆ ಯಾರು ಸಂಬಂಧಪಟ್ಟವರು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಈಗ ಅದು ಈಗ ಲಾಂಗ್ ಸಿಕ್ಕ ಮೊಬೈಲ್ ಸಿಗುತ್ತೆ, ಅವ್ರ ಮೇಲೆ ಯಾರ್ಯಾರ ಕ್ರಮ ಕೈಗೊಳ್ತೀರಾ ಸರ್?
ಸರ್, ಇವತ್ತು ದರ್ಶನ್ ಈ ಕ್ಯಾಬಿನೆಟ್ ಅಲ್ಲಿ ಫಾಸ್ಟ್
ಇಲ್ಲ, ಸಬ್ಜೆಕ್ಟ್ ಯಾವ್ದು ನೋಡೋಣ, ಯಾವ್ದು ಬಂದಿರುತ್ತೆ ಅಂತ
ಸರ್ ಈಗ ಕಾರಾಗೃಹ ಅಧಿಕಾರಿಗಳು ಏನಾದ್ರು ಕ್ರಮ ಕೈಗೊಳ್ತೀರಾ ಸರ್?
ಈ
ಈಗ
ತಗೊಳ್ತೀವ್ರಿ. ಈಗಾಗಲೇ ನಾವು ತಗೊಂಡಿದೀವಲ್ಲ, ಅಷ್ಟು ಜನರು ಸಸ್ಪೆಂಡ್ ಮಾಡಿದೀವಲ್ಲ, 11 ಜನ ಹಿರಿಯ ಅಧಿಕಾರಿಗಳನ್ನು ಸೇರಿ ಸಸ್ಪೆಂಡ್ ಮಾಡಿದ್ದೇವೆ.
ಈ ಸರ್ ಲಾಂಗ್ ಮೊಬೈಲ್ ಸಿಕ್ಕಿದ್ದು.
ಈಗ ನೋಡ್ತೇನೆ ಯಾರು ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅದು.
ಈ ಸರ್, ಈ ನಾಗಮಂಗಲ ಕೇಸಲ್ಲಿ ಕರ್ನಾಟಕ.